ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾನೆ ಅಂದರೆ, ಹಾಸನ ಡ್ರೈವಿಂಗ್ ಟ್ರ್ಯಾಕಿಂಗಲ್ಲಿ ಎಷ್ಟೆಷ್ಟು ಅಂಕ ಬಂದಿದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಲವತ್ತ್ಮೂರುವರೆ ಮತ್ತು ನಲವತ್ತುವರೆ ಯಾವ ಪಾಸ್ ನಂಬರ್ ಬಂದಿದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ ಗೊತ್ತಾಯ್ತದೆ. ಇದು ಹಾಸನ ಟ್ರ್ಯಾಕಿಂಗ್ದ ಸಂಬಂಧಪಟ್ಟ ವಿಡಿಯೋ ಆಗಿರ್ತದೆ. ನೀವೇ ನೋಡ್ತಾ ಇದ್ದೀರಿ ಯಾವ ರೇಂಜಲ್ಲಿ ಪಾಸ್ ನಂಬರ್ಗಳು ಬಂದಿರೋರು ಪಾಸ್ ಆಗಿದ್ದಾರೆ ಅಂತ. ಸಂಪೂರ್ಣವಾಗಿ ಮೂವತ್ತು ಒಂದೂವರೆ ಬಂದಿರೋರು ಸುಧಾ ಪಾಸ್ ಆಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೋಗೋರು ದಯಮಾಡಿ ನೀವು ಮಾಹಿತಿ ತಿಳ್ಕೊಂಡು ಮುಂದಿನ ಟ್ರ್ಯಾಕಿಂಗ್ ಸಿದ್ಧತೆಯನ್ನು ಮಾಡ್ಕೋಬೋದು. ಆಲ್ರೆಡಿ ನಿಮ್ಗೆ ಹೇಳ್ದಂಗೆ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಮತ್ತು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದವರೆಗೂ ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆ ಲೀಸ್ಟಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ನೇಮಗಳನ್ನ ಬಿಟ್ಟಿದ್ದಾರೆ. ಇಲ್ಲಿ ಇವತ್ತೇನಪ್ಪ ಅಂತ ಹೇಳಿದ್ರೆ, ಹಾಸನ ಟ್ರ್ಯಾಕಿಂಗಲ್ಲಿ ಏನು ಸ್ಕೋರ್ ಬಂದಿದೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮ್ಮ ಮುಂದ್ಗಡೆ ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಹೊಸಬ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಟ್ರ್ಯಾಕಿಂಗಲ್ಲಿ ಎಷ್ಟೆಷ್ಟು ಸ್ಕೋರ್ ಬಂದಿದೆ ಅಂತ ಸ್ಕ್ರೀನ್ ಮುಖಾಂತರ ನಿಮಗೆ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನೀವು ಸುಧಾ ನೋಡ್ತಾ ಇದ್ದೀರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೋಗೋರಿಗೆ ಭಾಳ ಅನುಕೂಲ ಆಯ್ತದೆ. ಈ ವಿಡಿಯೋನ ನೋಡಿ ಸುಧಾ ಹೋಗಿರೋರು ಸುಧಾ ಅವ್ರಿಗೆ ಗೊತ್ತಿರ್ತದೆ ಎಷ್ಟೆಷ್ಟು ನಂಬರ್ ಬಂದಿದೆ ಅಂತ. ಆದರೂ ಸುಧಾ ಅವರು ಲೆಟ್ರ್ ಕೊಟ್ಟಿರ್ತಾರೆ. ಆದರೆ ಹೋಗದವ್ರಿಗೆ ಮಾತ್ರ ಇದು ಎಷ್ಟು ಸ್ಕೋರ್ ಬಂದಿದೆ, ಎಷ್ಟು ಜನ ಪಾಸ್ ಆಗಿದ್ದಾರೆ, ಯಾವ ನಂಬರ್ಗೆ ಎಷ್ಟು ಬಂದರೂ ಪಾಸ್ ಆಗ್ಬೋದು ಮತ್ತು ಯಾವ ಕ್ಯಾಟಗರಿಗಳಿಗೆ ಕಡಿಮೆ ನಂಬರ್ ಬಂದರೂ ಕೂಡ ಪಾಸ್ ಆಗ್ಬೋದು ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ. ಮೂವತ್ತೈದು ಬಂದಿರೋರು ಸುಧಾ ಪಾಸ್ ಆಗಿದ್ದಾರೆ, ಮೂವತ್ತೆಂಟು ಬಂದಿರೋರು ಸುಧಾ ಪಾಸ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಹೋಗೋರಿಗೆ ನಿಮ್ಗೆ ಈಸಿ ಆಗಲಿ ಅಂತ ನಿಮಗೆ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಯಾವ ಸೀರಿಯಲ್ ನಂಬರ್ ಎಲ್ಲಿವರೆಗೂ ಹೋಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಬಂದಿದೆ ಮತ್ತು ಎಷ್ಟು ನಂಬರ್ನ ತಗೊಂಡಿದ್ದಾರೆ ಮತ್ತು ಪಾಸ್ ನಂಬರು ಏನಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು ನೋಡ್ಬೋದು. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸಬ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಯ್ತದೆ ಯಾವ ಸೀರಿಯಲ್ ನಂಬರ್ ಹೋಗಿದೆ ಮತ್ತು ಎಷ್ಟು ಪಾಸ್ ನಂಬರ್ ಬಂದಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತೋರಿಸಲಾಗಿದೆ.
ಎಪ್ಪತ್ತೊಂಬತ್ತುವರೆಗೂ ಸುಧಾ ಇದುವರೆಗೂ ಹೋಗಿದೆ. ಅಲ್ಲಿಗೆ ಸೀರಿಯಲ್ ನಂಬರ್ ಎಲ್ಲಿವರೆಗೂ ಹೋಗಿದೆ ಅಂದರೆ ನಾಲ್ಕು ಒಂದು ಐದು ಐದು ಜೀರೋ ಟೂ ಈ ನಂಬರ್ ಸೀರಿಯಲ್ ನಂಬರ್ಗೆ ಏನು ಆಗಿದೆ ಕಂಪ್ಲೀಟ್ವರೆಗೂ ಇಲ್ಲಿವರೆಗೂ ಅದು ಏನು ಅಪ್ಡೇಟ್ ಬರಬೇಕಾಗಿತ್ತು ಅಲ್ಲಿವರೆಗೂ ಟ್ರ್ಯಾಕಿಂಗು ಕಂಪ್ಲೀಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದರೆ ಮಣ್ ಸೋಮವಾರದಿಂದ ಮತ್ತೆ ಪ್ರಾರಂಭ ಆಯ್ತದೆ. ಸೋಮವಾರದಿಂದ ನೀವು ಸಂಪೂರ್ಣವಾಗಿ ನಾನು ನೋಡಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ತಿಳಿಸ್ತೀನಿ. ಧನ್ಯವಾದ.